ಅಣ್ಣ.
ಮಂಕಿ ಬಾಳೆಹಣ್ಣು ಕಿತ್ಕೊಬಿಡ್ತು. ಬಾ.
ಅಲ್ಲಿ ನೋಡಿ, ಫಸ್ಟು ಫಸ್ಟ್ ಅಲ್ಲಿ ಹೋಗಿ ನೋಡಿ.
ಯಾಕೆ?
ಅಕ್ಕ ಅಲ್ಲೇ ಪಾಪು ಮಲಗಿಸ್ತವ್ರೆ, ಗೊಂಬೆನ ಪಾಪು.
ಏನಪ್ಪ?
ನಡಿ ಹೋಟ್ಲಿಗೆ ಇಲ್ಲ.
ನಮ್ಮ ಮನೇಲಿ ಇವತ್ತು ಸ್ಪೆಷಲ್ಲು ಏನಕ್ಕೆ ಅಂದರೆ ಇವತ್ತು ಶನಿವಾರ ಅಲ್ವಾ, ಅದಕ್ಕೆ ಇದೇ ಸ್ಪೆಷಲ್. ಅದೇ ಭಾನುವಾರ ಆಗಿದ್ರೆ ಚಿಕನ ಮಟನ ಬೇಯ್ತಾ ಇರೋದು ಒಲೆಯಲ್ಲಿ, ನಾಳೆ ಆಗತ್ತೆ. ಅಚ್ಕಾರದ ಪುಡಿ, ಗರಂ ಮಸಾಲ, ಧನಿಯಾ ಪೌಡ್ರು, ಪೆಪ್ಪರ್ ಪೌಡ್ರು ಬ ಮತ್ತು ಸಾಲ್ಟು, ಆಲೂಗಡ್ಡೆ ಬೇಯಿಸ್ಕೊಂಡು ಹಾಕಿದ್ದೀವಿ, ಮತ್ತು ಕಾರ್ನ್ಫ್ಲೋರು ಅದು ಹಾಕಿದ್ಯಾ?
ಕೊತ್ತಂಬರಿ ಪುದೀನ, ಕೊತ್ತಂಬರಿ ಪುದೀನ.
ಕೊತ್ತಂಬರಿ ಪುದೀನ ಏನು ರುಬ್ಬಿದ್ಯಾ?
ರುಬ್ಬಿಲ್ಲ, ಹಾಗೆ ಹಾಕಿದ್ದೇನೆ ಹಚ್ಚಿ.
ಹೌದಾ? ಸಣ್ಣ ಸಣ್ಣದಾಗೆ ಕೊತ್ತಂಬರಿ ಮತ್ತು ಪುದೀನ ಹಚ್ಚಿ ಹಾಕ್ಕೊಂಡಿರೋದು. ಆಮೇಲೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸಾಲ್ಟು ಅಷ್ಟೇನಾ?
ಸಾಲ್ಟ್ ಎರಡಾಯ್ತು, ಮತ್ತೆ ಸಾಲ್ಟ್ ಹಾಕ್ದೆ.
ಮತ್ತು ಇನ್ನೊಂದೇನೋ ಹಾಕೋದಲ್ಲ ಲಾಸ್ಟಲ್ಲಿ, ನೀರಾಗಲಿಲ್ಲ ಅಂತ. ಕಾರ್ನ್ಫ್ಲೋರು ಅಷ್ಟೇ. ಸೊ ಇದು ಮೈದಾ, ಮೈದಾದು ವಾಟರ್. ಇದು ಬಂದು ರಸ್ಕ್ ಇದೆಯಲ್ವಾ, ಸೊ ಆ ರಸ್ಕ್ದು ಪೌಡರು. ಇದು ಪನ್ನೀರ್. ಪನ್ನೀರ್ ನೋಡಿ ಈ ಥರ ಸ್ಲೈಸು ರೌಂಡಿಗೆ ಬರಲಿ ಅಂತ ನೋಡಿ ಈ ಥರ ಮಾಡ್ತಿದ್ದಾರಲ್ವಾ, ಹಂಗೆ ಎಲ್ಲನೂ ರೆಡಿ ಮಾಡಿ ಒಂದ್ಸಲ ಹಿಂಗೆ ಇಟ್ಕೊಂಡ್ಬಿಟ್ಟು ಆಮೇಲೆ ಒಂದೇ ಸಲ ನಾಲ್ಕು ಐದನ್ನ ಕರಿಬೇಕು.
ನಿಜವಾಗ್ಲೂ ಹೇಳಬೇಕು ಅಂದರೆ ಫ್ರೆಂಡ್ಸ್, ಇದು ಮಾತ್ರ ಸಕ್ಕತ್ತಾಗಿ ಬಂದಿತ್ತು ರೆಸಿಪಿ. ನೀವು ಒಂದ್ಸಲ ಟ್ರೈ ಮಾಡಿ. ನಿಮಗೆ ರೆಸಿಪಿ ಬೇಕು ಅಂತ ಅಂದರೆ ನಾನು ಮತ್ತೆ ಇನ್ನೊಂದ್ಸಲ ಮಾಡಿಬಿಟ್ಟು ರೆಸಿಪಿ ಹಾಕ್ತೀನಿ. ಸೊ ಹಂಗಾಗಿ ಇದು ನೋಡಿ ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಪನ್ನೀರ್ ಒಳಗಡೆ ಹಾಕಿದ್ದೀವಿ, ಅದ್ರ ಬದಲು ಚೀಸ್ ಹಾಕಿದ್ರು ಕೂಡ ತುಂಬ ಚೆನ್ನಾಗಿರತ್ತೆ. ನಾವು ತುಂಬ ಸಲ ಟ್ರೈ ಮಾಡಿದ್ದೀವಿ, ಬಟ್ ಒಂದೊಂದು ಸಲ ಒಂದೊಂದು ಥರ ಬರ್ತಿತ್ತು, ಚೆನ್ನಾಗಿತ್ತು. ಸೊ ಮಾರನೇ ದಿವಸ ಸಂಡೇ, ಅವತ್ತು ನಮ್ಮದು anniversary. ಹೌದು, welcome to Ramyaanand vlogs once again. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ಡೇ ನಮ್ಮದು anniversary ಇತ್ತು. ಸೊ ಹಂಗಾಗಿ ನಾವೆಲ್ಲರೂ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಆಚೆ ಹೋಗಬೇಕಾಗಿತ್ತು. ಸೊ ಹಂಗಾಗಿ ಮನೇಲಿ ಫಸ್ಟು ಪೂಜೆ ಮಾಡಬೇಕಲ್ವಾ, ಅದೇ ಕಾರಣದಿಂದ ಮನೇಲಿ ಪೂಜೆ ಮಾಡ್ತಾಯಿದ್ದೀವಿ. ಇದು ನಂದು ಹೊಸ ಸ್ಯಾರಿ. ಇದು ಒಂದು ಅಂಗಡೀಲಿ ಬೈ ಮಾಡಿದ್ದು, ತುಂಬ ಇಷ್ಟ ಆಗಿತ್ತು ನನಗೆ. ಅದು ಕಲರ್ ಇದೆಯಲ್ವ, ಅದು ಮಾತ್ರ ಸಖತ್ ಇಷ್ಟ ಆಯಿತು. ಯಾಕಂದರೆ ಒಂದು ಯಾವಾಗ್ಲೂ ನನ್ನ ಆಸೆ ಏನು ಗೊತ್ತಾ, ಒಂದು ಆಪೋಸಿಟ್ ಕಲರ್ಸು ಅಂದರೆ ಲೈಟ್ ವಿತ್ ಡಾರ್ಕ್ ಕಾಂಬಿನೇಷನಲ್ಲಿದ್ದರೆ ನಂಗೆ ಇಷ್ಟ ಆಗುತ್ತೆ. ಎರಡು ಒಂದೇ ಕಲರಲ್ಲಿದ್ದರೆ ಅಷ್ಟೊಂದೇನು ಇಷ್ಟ ಆಗಲ್ಲ ನನಗೆ. ಸೊ ಹಂಗಾಗಿ ಆಲ್ಮೋಸ್ಟ್ ಆ ಥರನೇ ತೊಗೊಳ್ಳೋದು. ನಾನು ಬೈ ಮಾಡಬೇಕಾದ್ರೆ ನಾನು ಅದೇ ಥರನೇ ತೊಗೊಳ್ಳೋದು ಯಾವಾಗ್ಲೂ.
ಕಾಂಟ್ರಾಸ್ಟ್ ಇರಬೇಕು ಕಲರ್ಸು ಕೂಡ. ಅವರು ಕೂಡ ಪೂಜೆ ಮಾಡಿದ್ರು. ಎಲ್ಲರೂ ರೆಡಿ ಆಗಿಬಿಟ್ಟು ಮತ್ತೆ ನಾವು ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಯಾವ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ ಅಂತ ಕಂಡುಹಿಡೀರಿ.
ಇವನು ಆ ಮಖಕ್ಕೆ ಕ್ರೀಮು ಹಚ್ಚಲ್ಲ, ಊಟ ಮಾಡ್ಬಿಟ್ಟು ಕ್ರೀಮ್ ಹಚ್ಚು ಆಯಿತಾ? ನಮಿಷಾ
ಸೊಳ್ಳೆ ಸೊಳ್ಳೆ ಸೊಳ್ಳೆ
ಎಲ್ಗೋಗ್ತಾ ಇದೀವಪ್ಪ?
ಸೊಳ್ಳೆ ನೋಡು.
ಚಿಟ್ಟೆ.
ಬಾಗಿಲು ತೆಗಿಲ್ಲ ಪಾಪ, ತೆಗಿ ಇದನ್ನ. ಸೊಳ್ಳೆ ಹೋಗ್ಲಿ ಆಚೆ.
ಬೇಗನೆ ಮನೆ ಬಿಡೋಣ ಅಂದ್ಕೊಂಡ್ವಿ, ಬಟ್ ಆಗಲೇ ಇಲ್ಲ, ಒಂಬತ್ತು ಗಂಟೆ ಆಗೇ ಹೋಯಿತು. ನಾನು ಹಂಗೂ ಆರು ಗಂಟೆಗೆ ಎದ್ದಿದ್ದೆ ಇವತ್ತು. ಸೊ ಆದ್ರೂ ಕೂಡ ಎಲ್ಲರೂ ರೆಡಿಯಾಗಿ ಹೋಗೋಷ್ಟೊತ್ತಿಗೆ ಟೈಮ್ ಆಗೇ ಹೋಗ್ಬಿಟ್ಟಿತ್ತು.
ಸಾಕ್ ಸಾಕ್ ಬಿಡು.
ಇರ್ಲಿ ಬಿಡು, ಸೊಳ್ಳೆ.
ಏನಾಯ್ತಪ್ಪ ನಿಂಗೆ? ನಮ್ಮ
ನಂಗೆ ಹಬ್ಬ ಹತ್ತೈತೆ.
ಹಬ್ಬ ಆಯ್ತಾಯ್ತಾ? ಯಾಕೆ
ನಂಗೆ ಕೇಕ್ ಬಿದ್ದೆ.
ಸೈಕಲಲ್ಲಿ ಬಿದ್ದ?
ಇಲ್ಲ, ನಂದು ತೂೈತೆ.
ಟೂ ಆಯ್ತಾ ಹಬ್ಬು? ಎಲ್ಲಿ ತೋರ್ಸು ಹಬ್ಬು.
ಮಾದೇವಣ್ಣ ನಮಸ್ಕಾರ. ಯಾವ ಕಡೆ ಹೊರಟ್ರಿ?
ಸ್ವಾಮಿಗೆ.
ಹೌದಾ? ಚಾಮಿ ಹತ್ರ ಹೋಗಿ ಏನು ಮಾಡ್ತೀಯ ನೀನು?
ಅವಂದ ಬರ್ತಡೆ.
ಕಾಲಿಗೆ ಬೀಳ್ತೀಯಾ?
ಮುಗಿದು ಮುಗಿದು.
ಹೆಂಗೆ ನಮಸ್ಕಾರ ಮಾಡೋದು ಚಾಮಿಗೆ?
ಹಿಂಗೆ.
ಹಿಂಗೆ ನಮಸ್ಕಾರ ಮಾಡೋದಾ? ಕೈಯಲ್ಲಿ ನಮಸ್ಕಾರ ಮಾಡೋದು ಹೆಂಗೆ
ಹಿಂಗೆ.
ತೋರ್ಸು.
ಹಿಂಗೆ.
ಹಂಗ? ನೀನು ಸ್ಕೂಲ್ಗೆ ಹೋಗ್ತೀಯಪ್ಪ? ಯಾವ ಸ್ಕೂಲು?
ಚೆನ್ನು.
ಬಚ್ಚನ್ ಸ್ಕೂಲಾ? ಹೌದಾ? ಏನು ಕಲಿತೀಯ ನೀನು ಅಲ್ಲೋಗಿ?
ಚುಮ್ಮ
ಏಯ್ ಕರೆಕ್ಟಾಗಿ ಹೇಳು.
ಚುಮ್ಮ.
ಹ್ಞೂ,
ಬೋಬೋ.
ಸಿಂಹ, ಬೋಬೋ, ಆಮೇಲೆ
ಆನೆ.
ಆನೆ, ಆಮೇಲೆ
ಬೋಬೋ.
ಏ ತರ್ಲೆ.
ಬಾಲಾಡಕ್ ಹೋಯ್ತಾನೆ ಬಾಲ್.
ಬಾಲ್ ಆಡಕ್ಕೆ ಹೋಗ್ತೀಯಪ್ಪ ನೀನು ಸ್ಕೂಲ್ಗೆ?
ಅಜ್ಜಿ, ಹಿಂದಿಯಲ್ಲಿ ಮೇರೆ ಬಚ್ಪನ್.
ಹ್ಞೂ.
ನಾನು, ನನ್ನ ಹಸ್ಬೆಂಡು ಮತ್ತು ಮಕ್ಕಳು, ಆಮೇಲೆ ನಮ್ಮ ಅತ್ತೆ, ನಾವೆಲ್ಲರೂ ಹೋಗ್ತಾ ಇದ್ದೀವಿ. ನಮ್ಮ ತಂಗಿ ಬರಲಿಲ್ಲ, ಮನೇಲೇ ಇದ್ದಾರೆ.
ಏನು ಮಾಡ್ತಾ ಇದ್ದೀರೋ?
ಬ್ಯಾಗ್ ತೋರಿಸ್ತವನ ಬ್ಯಾಗ್.
ಮಹೇಂದ ನೋಡ್ತಾ ಇದೀಯಾ? ಯಾವ ಕಲರು?
Black colour.
ಬ್ಲಾಕ.
ಬ್ಲ್ಯಾಕ್ ಕಲರಾ?
ಮತ್ತು ಸಿ ಎನ್ ಜಿ ಹಾಕಿಸ್ಬೇಕಾಗಿತ್ತು. ಸೊ ಹಂಗಾಗಿ ಮೈಸೂರು ರೋಡಲ್ಲಿ ಬಂದು ಗಾಡಿ ನಿಲ್ಲಿಸಿದ್ವಿ.
ಅಪ್ಪ ನಿಂಗೆ ಬೈದ್ರೆ ಹೆಂಗ್ ಮಾಡ್ತೀಯ ನೀನು?
ಅಪ್ಪ ಹೆಂಗಪ್ಪ ಅನ್ನೋದು ನಿಂಗೆ? ಅಪ್ಪ ಹೆಂಗನ್ನೋದು ನಿಂಗೆ?
ಅಪ್ಪ ಏನ್ ಮಾಡ್ತಪ್ಪ?
ಅಪ್ಪ ಹೆಂಗನ್ನೋದು ನಿಂಗೆ? ಅಮ್ಮ.
ತೆಗಿ.
ಅಮ್ಮ ಹೆಂಗಪ್ಪ? ಅಣ್ಣ ಸಕ್ಕೋಜ್ಜಿ ನಷ್ಟಮ್ಮಾಜಿ.
ಮುದ್ದೆ ಮಾಡಬೇಕು.
ಲೇ ನೀನ್ ನೀನ್ ಬರೀ ಊಟ ಹಾಕ್ಬೇಕು ಅಂದಲ್ಲ.
ಹೋಗಪ್ಪ, ನೀನು ಹೇಳಲ್ಲ ನೀನು.
ಅಣ್ಣ ಅಲ್ಲಿ ಮೇಂಡ
ಎಲ್ಲಿ ಮಹೇಂದ್ರ ಹೋಯ್ತಾ?
ಅಲ್ಲ
ನಿಂಗೆ ಯಾವ ಕಾರ್ ಇಷ್ಟ?
ಬೆಂಕಿಲಿಷ್ಟ ಕಡದ್ ಕಾಸು ಕಟ್ಟದ್ ಕಾಸು ಅದು ಕಾಟ್ ಕಟ್ಟೆ ವೇಂಡೈತೆ.
ಯಾವ ಮಹೇಂದ್ರನಾ?
ಹ್ಞೂ ಅದಕ್ಕೆ ಕಟ್ಟೆ ಇದು ಕಾಸು.
ಹಾಂ, ಹೌದಾ? ಓಹೋ ಹೋ, ಈ ಕಾಸು ಕೊಟ್ರೆ ಮಹೇಂದ್ರಾಗ? ಈ ಕಾಸಾ?
ಹಾಂ ಹಾಂ
ಹ್ಞೂ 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 ಈಗ ನಾವು ಇಳಿಯೋಣ ಕೆಳಕ್ಕೆ?
ಹೌದೇನು?
ಹಾಂ,
ಇದು ಅದು ಬಿಟ್ಟೋಗಲಿ, ಇದು ಬಿಟ್ಟೋಗಲಿ.
ಯಾವ್ದು ಬಿತ್ತೋಗಲಿ? ಅದು ಫಸ್ಟ್ ಹೋಗ್ಲಾ?
ಆ
ಆ ಕಾರ್ ಹೋದ್ಮೇಲೆ ನಾವು ಇಳಿಯೋಣ ಕೆಳಕ್ಕೆ. ಹ್ಞೂ ಸರಿ.
ಬೇಡ, ಇದು ಅದು ಇಲ್ಲಿ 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 ದೋಸನ
ಹ್ಞೂ, ಅದು ಹೋಗ್, ಇದು ಓಡ್ಸೋಣ.
ಫಾಲೋ ಮಾಡ್ತೀಯ ಫುಲ್ಲ ಲೈನ್ ಗುಂಡ.
ಹ್ಞೂ, ಆ ಕಾರ್ ಹೋದ್ಮೇಲೆ ನಾವು ಮುಂದಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ದಾನೆ.
ಹ್ಮ್
ಚಿನ್ನಿ, ಏನು ತಿಂದೆ ಊಟ ನೀನು?
ಅಂಬ ಚಟ್ನಿ.
ಅಮ್ಮ ಚಾರು ತಿಂದ? ಏ, ಪಲಾವ್ ಅಲ್ವಾ ನೀನು ತಿಂದಿದ್ದು?
ಪಲಾವ್ ಅಲ್ಲ, ಅಂಬ ಚಟ್ನಿ.
ಹ್ಞೂ, ಅಂಬ ಚಾರು ತಿಂದ? ಅಂಬಾ ಸಾರು ತಿಂದ.
ಅಂಬ ಅಂಬ ಅಂಬ.
ಸೊ ಸಿ ಎನ್ ಜಿ ಹಾಕಿಸ್ಬೇಕಾದ್ರೆ ನಾವೆಲ್ಲರೂ ಇಳಿಲೇಬೇಕಲ್ವಾ? ಸೊ ಕಾರಿಂದ ಎಷ್ಟೇ ನಿದ್ದೆಲಿದ್ರು ಇದೊಂದೊಂಥರ ಬೇಜಾರು ವಿಷಯ ಅಂದರೆ ಇದೊಂದೇ. ಇದರಲ್ಲಿ ಸಿ ಎನ್ ಜಿ ಹಾಕಬೇಕಾದ್ರೆ ನಾವು ಯಾರೇ ಆಗಲಿ ಗಾಡಿಯಿಂದ ಕೆಳಗಡೆ ಇಳಿ ಇಳಿಲೇಬೇಕು, ನಮ್ಮ ಸೇಫ್ಟಿಗಲ್ವಾ. ಸೊ ಅವರು ಮಾಡೋದು ಅದೊಂದೇ ಒಂಥರ ರಿಸ್ಕು, ಎಷ್ಟೇ ನಿದ್ದೆ ಮಾಡ್ತಿದ್ರು ಕೂಡ. ಮತ್ತು ಇನ್ನೊಂದು ನೋಡಿ, ಇದು ಸ್ಪೆಷಲ್ಲು. ನಮ್ಮತ್ತೆ ನೋಡಿಬಿಟ್ಟು ನೋಡು ಸೇಮ್ ನಿಂದೇ ಥರ ಕಲರು ಸ್ಯಾರಿ ಉಟ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಅಂತ ನೋಡು ಅಲ್ಲೇ ಬರ್ತಿದ್ದಾರೆ ಅಲ್ಲೇ ಬರ್ತಿದ್ದಾರೆ ಅಂತ
ಅವ್ನ ಗಂಡು ನೋಡ್ಬೇಕು, ನೋಡ್ ನಮ್ಗೆ ಹೊಡಿತಾನೆ.
ನೋಡ್ಲಿ ಬಿಡು.
ಯಾರೋ ಒಬ್ಬರು ಬೈಕಲ್ಲಿ ಹೋಗ್ತಾಯಿದ್ರು. ಸೊ ಹಂಗಾಗಿ ನಮ್ಮ ಅತ್ತೆ ಹಂಗೆ ಹೇಳಿದ್ರು.
ಅಲ್ಲ ಒಂದು.
ಅಲ್ಲಿ ಆಚೆ ಕಡೆ ಎಲ್ಲ ನೋಡು, ಗಿಡ ಮರಗಳೆಲ್ಲ.
ಪ್ಲೀಸ್ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನಾವೆಲ್ಲರೂ ಯಾವ ಕಡೆ ಹೋಗ್ತಾ ಇದ್ದೀವಿ ಅಂತ ನಿಮಗೇನಾದರೂ ಗೊತ್ತಾಯಿತಾ? ನೋಡಿ, ಮೈಸೂರು ಹೈವೇ ಇದು. ಸೊ ಮೈಸೂರು ಹೈವೇ ಹತ್ರ ನಾವು ಹೋಗ್ತಾ ಇದ್ದೀವಿ. ಯಾವ ರೂಟು ಅಂತ ನೋಡೋಣ, ಗೆಸ್ ಮಾಡಿ ಒಂದು ಕಮೆಂಟ್ ಮಾಡಿ.
ಹಾಗೆ ನಾವು ಹೋಗ್ಬೇಕಾದ್ರೆ ಮ ವೆದರೆಲ್ಲ ತುಂಬ ಡಲ್ಲಾಗಿತ್ತು. ಸ್ಟಾರ್ಟಿಂಗಲ್ಲೆಲ್ಲ ಪರವಾಗಿರಲಿಲ್ಲ ಮನೆ ಹತ್ರ ಎಲ್ಲ ಬಿಟ್ಟಾಗ. ಇವತ್ತೇನು ಮಳೆ ಬರಲ್ಲಪ್ಪ ಅಂತ ಅಂದ್ಕೊಂಡಿದ್ವಿ. ಆದರೆ ಅದೇನೋ ಗೊತ್ತಿಲ್ಲ, ಚನ್ನಪಟ್ಟಣಕ್ಕೆ ಹೋಗೋ ಅಷ್ಟೊತ್ತಿಗೆ ಹೆವಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಅಲ್ಲಿಂದ ಮತ್ತೆ ಮುಂದೆ ಹೋಗ್ತಾ ಹೋಗ್ತಾ ಮಳೆನೇ ಇರಲಿಲ್ಲ, ಒಂದು ಸ್ವಲ್ಪ ಕೂಡ ಮಳೆ ಇರಲಿಲ್ಲ. ನಾನು ಅಂದ್ಕೊಂಡೆ, ಯಾಕಂದರೆ ಯಾವಾಗಲೂ ದೇವಸ್ಥಾನಕ್ಕೆ ಬರಬೇಕಾದ್ರೆ ಮಳೆ ಬರುತ್ತಲ್ಲಪ್ಪ ಅಂತ. ಯಾಕಂದರೆ ಒಂದ್ಸಲ ಲಾಸ್ಟ್ ಟೈಮ್ ಒಂದ್ಸಲ ಯಾವಾಗ ಹೋಗಿದ್ವಿ, ಈಗ ಒಂದು ಫೈವ್ ಇಯರ್ಸ್ ಬ್ಯಾಕು, ಆವಾಗಲೂ ಕೂಡ ಮಳೆ ಬಂದಿತ್ತು. ಸೊ ಹಂಗಾಗಿ ಅಯ್ಯೋ ಯಾವಾಗಲೂ ಮಳೆ ಬರುತ್ತೆ ಅಂತ ಅನ್ಕೋತಾ ಇದ್ವಿ. ಹಾಗೆ ಒಂದು ಚಾಕ್ಲೇಟ್ ತೊಗೊಂಡೋಗಿದ್ವಿ, ತಿನ್ಕೊಂಡ್ವಿ. ನೋಡಿ ಎಂಟ್ರೆನ್ಸ್ ಬಂದೇ ಬಿಡ್ತು ದೇವಸ್ಥಾನದ್ದು. ಎನಿ ಗೆಸ್, ಯಾರಾದರೂ ಗೆಸ್ ಮಾಡಿದ್ದೀರಾ ಯಾವ ದೇವಸ್ಥಾನ ಅಂತ ಹೇಳ್ಬಿಟ್ಟು? ಹೌದು, ಇದು ಕೆಂಗಲ್ ಹನುಮಂತರಾಯ ಸ್ವಾಮಿ ದೇವಸ್ಥಾನ, ಚನ್ನಪಟ್ಟಣ. ಮತ್ತು ಚನ್ನಪಟ್ಟಣ ಬಿಟ್ಟು ಸಾರಿ ರಾಮನಗರ ಅಲ್ಲ ನಂದು, ರಾಮನಗರ ಬಿಟ್ಟು ನೆಕ್ಸ್ಟು ಚನ್ನಪಟ್ಟಣಕ್ಕೆ ಹೋಗೋ ದಾರಿಲಿ ಇರೋವಂಥ ದೇವಸ್ಥಾನ ಇದು. ನಮ್ಮ ಮದುವೆ ಕೂಡ ಇದೇ ದೇವಸ್ಥಾನದಲ್ಲಿ ಆಗಿದ್ದು. ಲೆವೆನ್ ಇಯರ್ಸ್ ಕಂಪ್ಲೀಟ್ ಆಗಿದೆ. ಸೊ ಇವತ್ತು ನಮ್ಮ anniversary ಇತ್ತು. ಸೊ ಹಂಗಾಗಿ ನಾವು ಆ ದೇವಸ್ಥಾನಕ್ಕೆ ಹೋಗಿದ್ವಿ. ಯಾಕಂದರೆ ಪ್ರತಿ ವರ್ಷ ಹೋಗೋಕ್ಕಾಗ್ತಾ ಇರಲಿಲ್ಲ ನಮಗೆ, ಏನಾದರೂ ಒಂದು ಕೆಲಸ ಅಥವಾ ಅದು ಇದು ಅಂತ ಅಂದ್ಕೊಂಡು ಈ ವರ್ಷ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ಮತ್ತು ತುಂಬ ಜನ ಕೂಡ ಬಂದಿದ್ದರು. ಆಮೇಲೆ ಎಷ್ಟೊಂದು ಚೇಂಜಸ್ ಕೂಡ ಆಗಿದೆ ದೇವಸ್ಥಾನದಲ್ಲಿ. ಮುಂಚೆ ಎಲ್ಲ ಇಲ್ಲೆಲ್ಲ ಸೈಡಲ್ಲೆಲ್ಲ ಮಂಟಪ ಆ ಥರ ಎಲ್ಲ ಇತ್ತು. ನಾವು ಮದುವೆ ಆಗಿದ್ದು ಕೂಡ ದೇವಸ್ಥಾನದ ಹಿಂದೆಗಡೆ ಇರೋ ಅಂಥ ಒಂದು ಮಂಟಪದಲ್ಲಿ.
ಏಯ್ ಹೋಗು ಮಂಟಪದಲ್ಲೇ ಮತ್ತೆ.
ಆ ಮಂಟಪ ಕೂಡ ಇವಾಗೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಮುಂದೆಗಡೆ ಎಲ್ಲ ಇದೆ ಒಂದೊಂದು ಸ್ವಲ್ಪ ಮಂಟಪಗಳೆಲ್ಲನೂ. ಸೊ ಅಲ್ಲೂ ಕೂಡ ಇವಾಗೆಲ್ಲ ಮದುವೆ ಆಗ್ತಾರೆ. ಅದೇ ರೀತಿ ಇವತ್ತು ಒಂದು ಜೋಡಿ ಕೂಡ ಮದುವೆ ಆಯಿತು. ನಮ್ಗೆ ಅದೆಲ್ಲ ಒಂಥರ ನೆನಪಾಯಿತು ಆವಾಗ ನಾವು ಮದುವೆ ಆಗಿದ್ದು ಕೂಡ. ಹೋಗಿ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕುತ್ಕೊಂಡು ದೇವಸ್ಥಾನದಲ್ಲೆಲ್ಲ ಸ್ವಲ್ಪ ನೋಡಿಕೊಂಡು ಎಲ್ಲ ಯಾವ್ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ ಟೈಮೆಲ್ಲ ಸ್ಪೆಂಡ್ ಮಾಡ್ಬಿಟ್ಟು ನಾವು ಅಲ್ಲಿ ಆಮೇಲೆ ನಾವು ಕೂಡ ಹೊರಟ್ವಿ.
ಹಾಯ್
ಆಯ್ತಾ ಇಲ್ಲ ಹಂಗೆ ಭಯ ಇದ್ರ.
ಗೋವಿಂದ ಗೋವಿಂದ ಹೇಳಪ್ಪ, ಗೋವಿಂದ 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 ಮಾಮ ಇದ್ರ ಮೇಲೆ ಅದ ಮದುವೆ
ಹೌದಾ?
ಹ್ಮ್ ನೋಡು, ಎಳ್ದಿನ ಮ್ಯಾಕೆ.
ಹೌದಾ? ಓಲೆ ಆಡೋರ್ಗೆ ತಲೆ ಮೇಲೆ ನೀರ್ ಹಾಕಾಕ್ತಿದ್ದ ಅವನು. ಹಂಗೆ ಐತ್ ಕತೆ.
ಯಾಕೆ? ಅಲ್ಲೇ ತಗಲ
ವಿಡಿಯೋ ಮಾಡೋ. ಯಾರು ಕೊಡ್ಸಿದ್ದು?
ಹಂಗ ಅದ
ಎಷ್ಟಾಗ್ಲದು? ಅದು ಕೀಪ್ಯಾಡ್ ಫೋನಾ?
ಫ್ರೆಂಡ್ಸ್, ನೀವು ಕಮೆಂಟ್ ಮಾಡಲೇ ಇಲ್ಲ ಸ್ಯಾರಿ ಹೇಗಿದೆ ಹೇಗಿದೆ ನನ್ನ ಲುಕ್ಕು ಅಂತ. ಪ್ಲೀಸ್ ಒಂದು ಕಮೆಂಟ್ ಮಾಡಿ ಹೇಗಿದೆ ಅಂತ ತಿಳಿಸಿ. ನಮಗೂ ಕೂಡ ಖುಷಿ ಆಗಬೇಕಲ್ವಾ ನೀವು ಮಾಡೋ ಮೆಸೇಜಿಂದ. ಸೊ ಹಂಗಾಗಿ ನಾನು ಕೇಳ್ತಾ ಇರೋದು, ಕಮೆಂಟ್ ಮಾಡಿ.
ಮಳೆ ಬಂದೇ ಬಿಡ್ತು.
ಬರ್ಲಿ ಮಳೆ ಬಂದ್ರು.
ನನ್ನ ಫೋನು ನಾನು ಎಲ್ಲ ಒದ್ದೆ ಆಗೋದ್ವಿ.
ಪಾಪ ಓ ತೋರ್ಸ್ಲಾ ಅಲ್ಲಿ ಬೀಳ್ತಾ ಕಾಲು.
ಒಂದ್ ಸ್ವಲ್ಪ ಸ್ಲೋ ಆಗಿ ಹೋಗ್ಬೇಕು, ನೀರು ಕುಡಿತೀನಿ.
ನೋಡಿ, ಇದು ಯಾವ ಮಳೆ?
ಡೇ ಜಾಸ್ತಿ ಜೋರು ಬರುತ್ತೆ.
ಈ ಮಳೆಗೆ ಎದ್ರಕೊಂಡ್ರೆ ಆಯ್ತು. ನಾವು ಈ ಮಳೆಯಲ್ಲೇ ಹೋಗಿದ್ವು ಪಾರ್ಕ್ಗೆ.
ಹ್ಮ್.
ಮತ್ತು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಸೊ ಅದೇ ಮಳೆ ಹನಿಲಿ ಅಲ್ಲಿ ಊಟಕ್ಕೆ ಅಂತ ಹೋದ್ವಿ, ದೇವ್ರದ್ದು ಪ್ರಸಾದ ಅಂತ ಹೇಳ್ಬಿಟ್ಟು. ಅಲ್ಲಿ ನೋಡಿದ್ರೆ ನಮ್ಗೆ ಗೊತ್ತಿರಲಿಲ್ಲ, ನಮಗೆ ದೇವ್ರ ಪ್ರಸಾದ ಅಂತ ಅಂದ್ಕೊಂಡು ಹೋದ್ವಿ. ಆಮೇಲೆ ಗೊತ್ತಾಯಿತು ಮದುವೆ ಮಾಡ್ತಿದ್ದಾರಲ್ವ, ಅವರೇ ಊಟ ಬಡಿಸ್ತಿದ್ದಾರಲ್ಲಿ ಅಂತ. ಸೊ ಹಂಗಾಗಿ ಅಲ್ಲಿ ಹೋಗ್ಬಿಟ್ಟು ಊಟ ಮಾಡಿಕೊಂಡು ಅವ್ರಿಗೆ ಮುಯಿ ಕೊಟ್ಬಿಟ್ಟು, ಅವ್ರು ಯಾರು ಅಂತ ಗೊತ್ತಿರಲಿಲ್ಲ ನಮಗೆ, ಬಟ್ ನಾವು ಊಟ ಮಾಡಿದ್ವಲ್ಲ, ಸೊ ಹಂಗಾಗಿ ಅಲ್ಲಿ ಮುಯಿ ಕೊಟ್ಬಿಟ್ಟು ನಾವು ಕೂಡ ಹೊರಟು ಬಂದ್ವಿ. ಬಂದ ಮೇಲೆ ನಾವು ಮತ್ತೆ ಮುತ್ತತ್ತಿಗೆ ಒಂದು ಫಂಕ್ಷನ್ ಇತ್ತು, ಸೊ ಅಲ್ಲಿಗೆ ಹೋಗಬೇಕಾಗಿತ್ತು. ಮತ್ತು ಅಲ್ಲಿಂದ ಒಂದು ಫಿಫ್ಟಿ ಕಿಲೋಮೀಟರ್ಸ್ ಇತ್ತು ಅಂತ ಹೇಳ್ಬಿಟ್ಟು ಮತ್ತು ಅದೇ ರೂಟಲ್ಲಿ ಹೊರಟ್ವಿ ನಾವು.
ಟೆಂಪೋನೆಲ್ಲ ಬಿಡ್ತವ್ರೆ ಆರಾಮಾಗಿ.
ಹೌದಾ?
ಹ್ಮ್.
ಆರಾಮಾಗಿ.
ಮತ್ತು ಅಲ್ಲಿ ಹೋದ್ಮೇಲೆ ಅದು ಮುತ್ತತ್ತಿ ಅರಣ್ಯ ಪ್ರದೇಶ ಅಂತ ಹೇಳ್ಬಿಟ್ಟು ಅಲ್ಲಿ ನಮ್ಮನ್ನು ಸ್ಟಾಪ್ ಮಾಡಿಸಿ ಗಾಡಿ ಎಲ್ಲ ಚೆಕ್ ಮಾಡಿಸಿ ಎಲ್ಲರದ್ದು ಗಾಡಿಗಳೆಲ್ಲ ಚೆಕ್ ಮಾಡಿ ಎಂಟ್ರಿ ಮಾಡಿಬಿಟ್ಟು ಕಳಿಸ್ತಾಯಿದ್ರು ಒಳಗಡೆ. ಫಾರೆಸ್ಟ್ ಅಲ್ವಾ ಅದು ಅದು ಸೊ ಹಂಗಾಗಿ ಅದರೊಳಗಡೆ ಎಂಟ್ರಿ ಮಾಡಿಬಿಟ್ಟು ಹೋಗಬೇಕಾಗಿತ್ತು.
ಹತ್ತಕ್ಕೆ ಆಗ್ತಿಲ್ವಾ?
ವಾ.
ಅಲ್ಲ ಪಾಪ, ಕಾರ್ ಹಿಂದ್ಕೊಂಡಿತ್ತು. ಘಾಟ್ ಸೆಕ್ಷನು ತಿರುಪತಿ ಥರ ಐತೆ.
ಸತ್ತಿ ಬೆಟ್ಟ.
ಇವಾಗ
ಬೆಟ್ಟ ಅಲ್ವಾ ಇದು?
ಹ್ಮ್.
ವಾ.
ಇಲ್ಲಿ ಮಂಗ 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 ಇಲ್ಲಿ ಇಲ್ಲಿ ನೋಡು.
ಇಲ್ಲಿ ಬಾಳೆಹಣ್ಣು ಎತ್ಕೊಂಡು ಹೋಯ್ತೈತೆ. ಏ ಇಲ್ಲಿ ನೋಡು ಮನುಷ್ಯ ಎಷ್ಟೊಂದವ್ ನೋಡು ಇಲ್ಲಿ.
ಏ ಒಂದ್ ಬಾಳೆಹಣ್ಣು ಕೊಡು.
ಹಾ, ಬಿಡು, ಎಲ್ಲ ಇಟ್ಕೊದ ನಿನ್ನ.
ಏ ನೋಡ್ದೆ ಎಷ್ಟೊಂದಿದ್ವು ಅಲ್ಲಿ.
ಹಾ
ಸಂಸಾರ ಮಾಡಕ್ ಬಂದಿರೋರೇ. ಏ ಇದೊಂದು ಬಿಳಿದೊಂದು ಸಿಂಹ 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 ಅಲ್ಲಿ ಅಲ್ಲಿ.
ಘಾಟ್ ಸೆಕ್ಷನ್ ಅಲ್ಲಿ ನೆಟ್ವರ್ಕೇ ಸಿಗಲ್ಲ.
ಹ್ಞೂ ಹ್ಞೂ ಮಂಕಿ ಐತೆ
ಹ್ಮ್
ಆ ಮೇಲೆ ಅಲ್ಲಿ ಬೆಂಕಿ ಅಲ್ಲಿ ಮೇಲೆ ಗುಮ್ಮಟ ಪೊಲೀಸ್ ಐತೆ ಪೊಲೀಸ್.
ಮಂಕಿ. ಹ್ಞೂ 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 ಪೊಲೀಸು ಹುಲ್ಗಾಕೊಂದು ಹಸು ಹಸು ಹಸು. ಏ ಪಾಪ ಪಾಪುನ್ ಎತ್ಕೊಂಡೈತಿ. ನಿಂತ್ಕೊಳ್ಳೋ ಎದ್ದಿ.
ಜಿಂಕೆ ನೋಡಮ್ಮ ರೈಟ್ ಸೈಡು.
ಎಲ್ಲ
ಇಲ್ಲಿ.
ಎಲ್ಲಿ
ಹಾಂ
ಜಿಂಕೆ ಜಿಂಕೆ ಇಲ್ಲ ಅತ್ತೆ ನಿಂತ್ಕೊಂಡವೆ.
ಕೂತ್ಕೊಂಡೈತಾ? ಹ್ಞೂ ಪಾಪ ಅಲ್ಲಿ ಜಿಂಕಿ ಜಿಂಕಿ ಜಿಂಕೆ
ಅತ್ತೆ ಇಲ್ಲ ಇಲ್ಲ, ನಿಮ್ ನಿಮ್ ರೈಟಿಗೆ ಇವಾಗ ಬರುತ್ತೆ ನೋಡಿ ಇಲ್ಲಿಗೆ ಗ್ಲಾಸ್ ಹತ್ರ
ಬಂತು ಬಂತು.
ಬರುತ್ತೀರಪ್ಪ. ಹಂಗೆ ನೋಡು ಅಲ್ಲೇ ಐತೆ, ಅಲ್ಲಿ ಕಾರ್ ಹತ್ರ ಎಷ್ಟೊಂದ್ ಐತೆ ನೋಡು.
ಅಯ್ಯೋ ಬಂತು. ಅಲ್ಲೋಡು ಅಲ್ಲೋಡು. ಓ ಸಂಸಾರಗಳು, ಫ್ಯಾಮಿಲಿಗಳು.
ಅಲ್ಲಿ ಅಲ್ಲಿ
ಮಂಕಿ ಮಂಕಿ.
ಬರುತ್ತೀರಪ್ಪ ಹಂಗೆ ನೋಡು ಅಲ್ಲೇ ಐತೆ, ಅಲ್ಲಿ ಕಾರ್ ಹತ್ರ ಎಷ್ಟೊಂದ್ ಐತೆ ನೋಡು.
ಅಯ್ಯೋ
ನದಿ
ನೀರು ಕಮ್ಮಿ ಅದಲ್ಲ. ಎಣ್ಣೆ ಕುಡಿಯಕ್ಕೆ ಹೋಗೋರು ಗಾಡಿ ನಿಲ್ಸ್ಬಿಟ್ರು.
ಏ ನಾವಿಲ್ವ ಇಲ್ಲಿ ಅಷ್ಟೇ. ಆಮೇಲೆ
ಕಬಾಬ್ ತಿಂತೀನಿ.
ಬೆಂಕಿ ಏನಪ್ಪ
ಪಂಕಿ ಪಂಕಿ
ಏನಪ್ಪ ಅದು?
ಅಣ್ಣ
ಹಾ ಅಣ್ಣ ಏನ್ ಮಾಡ್ತಿದ್ದಾನ ಅಣ್ಣ? ಏನ್ ತಿಂತೀಯ ನೀನು? ಏನ್ ತಿಂತೀಯ ನೀನು?
ಚಿಕನ್ ತಿಂತ್ಯಾ?
ಹಾ ಮೊಟ್ಟೆ ಚೀಚೆ ಎಲ್ಲ ತಿಂತೀಯಾ?
ಅಪ್ಪ ಏ ಮಂಕಿ
ಬಾಳೆಹಣ್ಣು ಕಿತ್ಕೊಬಿಡ್ತು.
ತಿನ್ನೋದು.
ಬಾ, ಬಾಳೆಹಣ್ಣು ಕಿತ್ಕೊಬಿಡ್ತು.
ಏ ಕೊಟ್ವಿ.
ಅಷ್ಟಕ್ಕೆ ಅವಳು
ಹಾ, ಇದು ಕೊಡೋದಾ? ಕೊಡು.
ಅದು ತಿನ್ನಲ್ಲ
ತಿಂತದೆ.
ತಿಂತೈತೆ.
ನೋಡಿ, ವಾಸನೆ ನೋಡ್ತೈತೆ.
ಬಾ, ತಿನ್ಲಿ ಬಾ. ನೋಡು.
ಬೂಸ್ಬಿಟ್ಟು ತಿನ್ನೋದು.
ಹ್ಮ್ ಕೆಳಿತೈತೆ ಬಂದು.
ನನ್ನ ಬಾಟ್ಲಲ್ಲೇ
ನೋಡ್ ಚಿನ್ನಿ, ಇಲ್ಲಿ ನೋಡಿ, ಇಲ್ಲಿ ಬಾಳೆಹಣ್ಣು ತಿಂತೈತೆ ಮಂಕಿ.
ನಿಂದೆ ಬಾಳೆಹಣ್ಣು ಬಾ.
ನೀರಿನ್ನೇ ಇತ್ತು, ಬಿಟ್ಕೊಂಡೆ.
ನಿಂದ ಅದು? ಅವನ್ ಕೈಯಲ್ಲಿ ಇಟ್ಕೊಂಡಿದ್ದ ಪಾಪ, ಕಿತ್ಕೊಂಡು.
ಅಷ್ಟೇ.
ಐ
ಕೊಡಪ್ಪ.
ಮೀಕೆ ದಾಟ್.
ಮೇಕೆ ದಾಟಲ್ಲ ಮಗು ಮುತ್ತತ್ತಿ.
ಹಾಂ,
ಮುತ್ತತ್ತಿ. ಮಂಕಿ ಏನಪ್ಪ ಮಾಡಿದ್ದು?
ನಂದು ಬಾಳೆಹಣ್ಣು ಕುತ್ಕೊಂಡು ಹೋಯ್ತು.
ನೀನ್ ಸುಮ್ನಿರ. ಹಾ, ನೀನು
ಅಮ್ಮ, ಚಿಕ್ಕಂತದ ಪಿಪ್ಪು.
ಹ್ಮ್ ಚಿಪ್ಪ.
ಇಲ್ಲ.
ಹಾ ನೋಡಿ ಎಷ್ಟು ಚೆನ್ನಾಗದ್ ಸಿಪ್ಪೆ ಸುಳಿದ್ಬಿಟ್ಟು ಬಾಳೆಹಣ್ಣು ತಿನ್ನತ್ತೆ
ಅದು.
ಹ್ಞೂ, ನೀನು ಹಂಗೆ ತಿಂತೀಯಾ?
ಮಂಕಿ. ಆ ಎಷ್ಟು ಚೆನ್ನಾಗಿ ಸಿಪ್ಪೆ ಸುಳಿತದೆ ಗೊತ್ತಾ?
ಮತ್ತು ಮುತ್ತತ್ತಿಲಿ ನಾವು ಒಂದು ಫಂಕ್ಷನ್ ಇತ್ತು ಅಂತ ಹೇಳಿದ್ವಲ್ಲ, ನಮ್ಮದು ಮನೆ ಹತ್ರ ಇದ್ದರು ಅವರು. ಅವ್ರದ್ದು ಮಗುದು ಬರ್ತಡೇ ಇತ್ತು. ಸೊ ಹಂಗಾಗಿ ಬರ್ತಡೇ ಮುಗಿಸ್ಕೊಂಡು ದೇವಸ್ಥಾನಕ್ಕೇನು ಹೋಗಿಲ್ಲ, ಯಾಕಂದರೆ ಅಲ್ಲಿ ದೇವಸ್ಥಾನಕ್ಕೂ ಇಲ್ಲಿ ದೇವಸ್ಥಾನಕ್ಕೂ ಏನಿರುತ್ತೆ ಅಂತ ಗೊತ್ತಿಲ್ಲ ಅಲ್ಲ. ಸೊ ಹಂಗಾಗಿ ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೇಳ್ಬಿಟ್ಟು ಟೈಮ್ ಆಗೋಗಿತ್ತು, ನಾವು ಹೊರಟು ಬಂದುಬಿಟ್ವಿ. ಐದು ಗಂಟೆ ಆಯಿತು ಮನೆಗೆ ಬರೋಷ್ಟೊತ್ತು. ಕನಕಪುರದಲ್ಲಿ ಹೆವಿ ಮಳೆ ಇತ್ತು ಮಾತ್ರ. ಐದು ಗಂಟೆ ಆಯಿತು, ಬಂದ್ವಿ ಮನೆಗೆ. ಬಂದು ಪಟ್ಟಂತ ರೆಡಿಯಾಗಿ ಸ್ವಲ್ಪ ಏನೋ ಕೆಲಸ ಇತ್ತು.
ಐದು ಗಂಟೆ ಟೈಮ್ ಇವಾಗ. ಈಗ ಬಂದಿದ್ದೀವಿ.
ಮನೆಗೆ ಬರೋ ಅಷ್ಟೊತ್ತಿಗೇನು ಇಲ್ಲೇನು ಅಷ್ಟೊಂದು ಮಳೆ ಇರಲಿಲ್ಲ.
ಎಲ್ಲ ಫುಲ್ಲು ಮುಗಿಸ್ಕೊಂಡು ಎರಡೂ ಕಡೆ ಫಂಕ್ಷನ್ನು.
ಸೊ ಹಂಗಾಗಿ ಬೇಗ ಒಂದು ಐದು ನಿಮಿಷದಲ್ಲಿ ರೆಡಿ ಆಗಿಬಿಟ್ಟು ಮತ್ತೆ ನಾವು ಒಂಚೂರು ಕೆಲಸ ಇತ್ತು ಮುಗಿಸ್ಕೊಂಬರೋಣ ಅಂತ ಆಚೆ ಹೋಗಿದ್ವಿ.
ಸೊ ಇವಾಗ ಮನೆಗೆ ಬಂದ್ವಿ.
ಫೋನ್ ಆಯ್ತಲ್ಲ ಯಪ್ಪ,
ನಾನು ಮತ್ತು ಅವರು ಇಬ್ಬರು ಅಷ್ಟೇ ಹೋಗಿದ್ದಿದ್ದು.
ಸೋತ್ ಗಿದ್ಬಿಟ್ಟ.
ಸೊ ಮುಗಿಸ್ಕೊಂಡು ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಒಂದು ಎಂಟು ಗಂಟೆ ಎಂಟೂವರೆ ಆಗಿತ್ತು. ಮನೆಗೆ ಬರೋ ಅಷ್ಟೊತ್ತಿಗೆ ನಮ್ಮ ತಂಗಿ ಮತ್ತು ಅವ್ರ ಹಸ್ಬೆಂಡ್ ಬಂದಿದ್ದರು. ಅವರು ಕೇಕ್ ತೊಗೊಂಡು ಬಂದಿದ್ದರು. ನಮ್ಮದು anniversary ಅಲ್ವಾ, ಸೊ ಹಂಗಾಗಿ ಕೇಕ್ ತೊಗೊಂಡು ಬಂದಿದ್ದರು. ನಾನು ಯಾವ ಡ್ರೆಸ್ಸಲ್ಲಿ ಹಾಕ್ಕೊಂಡಿದ್ನೋ ಸೊ ಅದೇ ಡ್ರೆಸ್ಸಲ್ಲಿ, ಇದು ಹೊಸ ಡ್ರೆಸ್ಸೇನೆ ತೊಗೊಂಡಿದ್ದೆ, ಒಂದು ಎಕ್ಸ್ಟ್ರಾ ಇತ್ತು ಅಂತ.
ಈಗ ಬರೋದೇ ಇಲ್ಲ ಎಲ್ಲ ಅಲ್ಲೇ
ಹಂಗಾಗಿ ಕೇಕೆಲ್ಲ ಕಟ್ ಮಾಡಿಬಿಟ್ಟು ನಾವು, ನನಗೆ ಇನ್ನೊಂದು ಏನು ಗೊತ್ತಾ ಡೌಟು, ಈ ಇದರಲ್ಲಿ ಕೇಕ್ ಕಟ್ ಮಾಡಿಬಿಟ್ಟು ನನ್ನ ಹಸ್ಬೆಂಡಿಗೆ ತಿನ್ನಿಸಿದ್ಮೇಲೆ ನಾನು ಅವ್ರ ಬರ್ತಡೇ ಅಲ್ವಾ ಅಂತ ಎದ್ದೆದ್ದು ಆ ಕಡೆ ಹೋಗ್ತಾಯಿದ್ದೀನಿ. ನನಗೆ ಗೊತ್ತು ನಿಜವಾಗ್ಲೂ ನಮ್ಮಿಬ್ಬರು ನಾವಿಬ್ಬರು ಇಲ್ಲಿ ನಿಂತ್ಕೋಬೇಕು, anniversary ಇದೆ ಆ ಥರದ್ದೆಲ್ಲ ಇನ್ ಇದೇ ಇರಲಿಲ್ಲ ನನಗೆ ಮೈಂಡಲ್ಲಿ. ನನಗೇನಂದರೆ ಅವ್ರ ಬರ್ತಡೇನೇನೋ ಅಂತ ಹೇಳ್ಬಿಟ್ಟು ನಾನು ತಿನ್ನಿಸ್ಬಿಟ್ಟು ಸೈಡ್ಗೆ ಹೋಗಿ ನಾನು ಆಮೇಲೆ ನಾನೇ ಯೋಚನೆ ಮಾಡ್ಕೊಂಡು ಹೌದಲ್ವ ನಂದು ಅಲ್ವಾ anniversary ಅಂತ ಹೇಳ್ಬಿಟ್ಟು ಬಂದು ನಿಂತ್ಕೊಳ್ತಾ ಇದ್ದೆ ಮತ್ತೆ. ಆ ಥರ ಆಗೋಗಿತ್ತಾ. ಇವತ್ತಿನ ದಿನ ಮಾತ್ರ ತುಂಬ ಬ್ಯುಸಿಯಾಗಿ ಚೆನ್ನಾಗೋಯ್ತು.
ಕ್ಯಾಮ್ರಾ ಸ್ಮೈಲ್ ಕೊಡು.
ತುಂಬ ಖುಷಿ ಆಯಿತು ಅವರು ಎಲ್ಲ ಬಂದಿದ್ದು.
ಮೇಲೆ ಕೊಡಕ್ಕಾಯ್ತದ ಬಾಯಿ ಇಟ್ಕೊಂಡು.
ಬಟ್ ದೇವಸ್ಥಾನಕ್ಕೆ ಅವಳು ಬರಲಿಲ್ಲ. ನಮ್ಮನ್ನು ಮಾತ್ರ ನೀವು ಹೋಗಿ ಬನ್ನಿರಿ, ನಾನು ಬರಲ್ಲ, ಮನೇಲಿ ರೆಸ್ಟ್ ತೊಗೋಬೇಕು, ನಾನು ಆರಾಮಾಗಿ ಮಲ್ಕೊಂಡು ರೆಸ್ಟ್ ತೊಗೊಳ್ತೀನಿ, ನೀವು ಹೊರ್ಟ್ ಬನ್ನಿರಿ ಅಂತ ಹೇಳಿದ್ಲು.
ಏ ಇರೋ ಮನೀಶ್. ಅವಳು ಬರ್ತಡೆ ಅಂತ ಸೈಡ್ ಹೋಯ್ತಾಳಂತೆ.
ಸೊ ಗುಬ್ಬಿನ ಕರೆದಿದ್ದಕ್ಕೆ ಅವಳು ಬರಲಿಲ್ಲ. ಅವಳೇನು ಅಂದ್ಕೊಂಡಿದ್ದಾಳೆ, ಮಕ್ಕಳು ಮನೆಯಲ್ಲೇ ಇರ್ತಾರೆ ಅಂತ ಅಂದ್ಕೊಂಡು ಅವಳು ನಾನು ಬರಲ್ಲ ಅಂತ ಇದು ಮಾಡ್ಕೊಂಬಿಟ್ಟಿದ್ದಾಳೆ ಮನಸ್ಸಲ್ಲಿ.
ಅಪ್ಪ ಅಮ್ಮಂಗೆ ಇಬ್ರಿಗೂ ಒಂದ್ ಎರಡು ಕೈಯಲ್ಲಿ ಹಿಡ್ಕೊಳ್ಳೋದು, ಎರಡು ಕೈಯಲ್ಲಿ ಮನೀಶ್, ಎರಡು ಕೈಯಲ್ಲಿ ಹಿಡ್ಕೊಳ್ಳೋ.
ಬೆಳಗ್ಗೆ ಎದ್ದೊಳ್ಳೇ ಇಲ್ಲ ಅವಳು.
ಇಬ್ರಿಗೆ ತಿನ್ಸ್ಬೇಕು ಅಂದ್ರೆ
ಆಮೇಲೆ ಎದ್ದು ಕೇಳ್ತಿದ್ಲಂತೆ, ಎಲ್ಲೋದ್ರು ಅಣ್ಣ ಮತ್ತು ನಮೀಶ್ ಎಲ್ಲ ಪಾಪು ಎಲ್ಲ ಎಲ್ಲೋದ್ರು ಅಂತ.
ಆ ಸೆಂಟ್ರಿಗೆ ಹೋಗ್ಬಿಡು, ಸೆಂಟರ್ಗೆ ಹೋಗಿ ಇಬ್ರಿಗೂ ತಿನ್ಸ್ಬಿಡು.
ಏ, ಅದ್ರಲ್ಲೇ ಚೂರ್ ಚೂರ್ ಎತ್ಕೊ ಮನೀಶ್.
ಹಿಂಗೋದ್ರು ಕಣೆ ಅಂತ ಅಂದಿದ್ದಕ್ಕೆ ನನಗೂ ಹೇಳೋದಲ್ವ, ಹೋಗ್ತಾ ಇದ್ದೆ ನಾನು ಅಂತ.
ಹಾ, ಹಂಗೆ.
ಸೊ ಹಿಂಗಿತ್ತು ನಮ್ಮ ಇವತ್ತಿನ ದಿನ,
ನಿನ್ ಮಕ ತೋರ್ಸು, ನಿನ್ ಮಕನೇ ಮುಚ್ಕೊಂಡ್ಬಿಟ್ಟಿದ್ಯಾ?
ಅದಕ್ಕೆ ಈ ಕೈ ಆ ಕೈ ಕರೆಕ್ಟಾಗಿ ಇಡೋ ಹೇಳ್ತೀನಿ.
ತುಂಬ ಚೆನ್ನಾಗಿ ಹೋಯಿತು.
ಇಂಟು ಮಾಡ್ಬೇಡ ಕೈ, ಹಿಂಗೆ ಇಟ್ಕೋ, ಹಿಂಗೆ ಇಟ್ಕೋ.
ಸುಮ್ಮನೆ ಹಿಡ್ಕೊ.
ಆಮೇಲೆ ಇನ್ನೊಂದು ವಿಷಯ, thank you so much ಯಾರೆಲ್ಲ
ಹಾ, ಹಂಗೆ.
ಅವ್ರಿಗೂ ತಿನ್ಸು, ನಂಗೊಂದು ತಿನ್ಸು.
ನಮ್ಮದು ಆ್ಯನಿವರ್ಸರಿಗೆ ವಿಶ್ ಮಾಡಿದ್ದೀರಾ ಅವ್ರಿಗೆಲ್ಲ ತುಂಬು ಹೃದಯದ
ಇದು ಇದು ಈ ಕಡೆ ಇಕ್ಕೋ.
ಜೇಸಿಕಾ ಫೋಟ್.
ಧನ್ಯವಾದಗಳನ್ನ ನಾವು ತಿಳಿಸ್ತೀವಿ.
ಹಾಂ, ಒಂದು ನಿಮಿಷ ಇಕ್ಕ.
ಹಾಂ, ನೀವು ತಿನ್ಸ್ರಿ.
ಸಾಕ, ದಪ್ಪದ ಬೇಕು.
ಏನ್ಲಾ?
ಈಗ.
ವಿಡಿಯೋ ವಿಡಿಯೋ ಮಾಡ್ಕೊಡ್ತಾಳೆ.